Adhya newsನ ಸಮಸ್ತ ಜನತೆಗೂ ಸ್ವಾಗತ. ಚನ್ನಗಿರಿ ಪಟ್ಟಣದ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳದ ವತಿಯಿಂದ ಪ್ರತಿಷ್ಠಾಪನೆ ಮಾಡಲಾಗಿರುವಂತಹ ವಿಘ್ನೇಶ್ವರನ ಒಂದು ಸಾನ್ನಿಧ್ಯದಲ್ಲಿ ಮೂಡಿಗೆರೆ ಯಕ್ಷಗಾನ ಕಲಾ ತಂಡದ ವತಿಯಿಂದ ವಿಶೇಷವಾದ ಒಂದು ಯಕ್ಷಗಾನ ನಾಟಕೋತ್ಸವವನ್ನು ಸಹ ನಡೆಸಲಾಯಿತು. ಯಕ್ಷಗಾನವನ್ನು ವೀಕ್ಷಿಸಲು ಪಟ್ಟಣದ ಸಾಕಷ್ಟು ಜನರು ಆಗಮಿಸಿದ್ದು ಯಕ್ಷಗಾನವನ್ನು ವೀಕ್ಷಿಸಿದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಸುರಧೇನು ಕಲ್ಪತರು ಮುಂತಾಗಿ ಗವರ ವಸ್ತುಗಳ ಕೂಳರು ಮರಳ ರಂಜಿಸಿದುರಗೈದಿ ನಮ್ಮಲ್ಲಿ ಹರಣವನಿಗುವರು.
ದೇವೇಂದ್ರ, ಮೊದಲಾಗಿ ವಂದಿಸಿಕೊಂಡಿದ್ದೇನೆ. 100 ಯಾಗಗಳನ್ನು ಮಾಡಿ ಪಡೆದಂತಹ ಈ ಸ್ವರ್ಗಲೋಕಕ್ಕೆ ಅನೇಕ ಮಂದಿ ರಾಕ್ಷಸರು ಈ ಹಿಂದೆ ದಾಳಿ ಮಾಡಿದ್ದಾರೆ. ನಿಜ. ಕೆಟ್ಟ ಬೀಜ ಸುಟ್ಟರು, ಮತ್ತೆ ಮತ್ತೆ ಹುಟ್ಟಿ ಬರುವ ಅವರನ್ನೆಲ್ಲ ವಧಿಸುವುದಕ್ಕಾಗಿ ನಾನಿದ್ದೇನೆ. ಬೇಡ ಚಿಂತೆ, ಮೆಚ್ಚಿದೆ ಮೆಚ್ಚಿದೆ.
ಬಲು ದೋಷವಾಂತೆ ನಾನೀವೆಂದ ನುಡಿಗೆ ಹೇಗೆ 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 ಬಲು ದೋಷವಾಂತೆ ನೀವೆಂದ ನುಡಿಗೆ, ನಾನೀವೆಂದ ನುಡಿಗೆ ಕಲಿಗಳು ನಿಶ್ಚಯ ಸಂಗರದೊಳಗೆ, ಕಲಿಗಳು ನಿಶ್ಚಯ ಸಂಗರದೊಳಗೆ ಖಳರ ಭೀತಿಯು ನಮಗೆಲ್ಲಿ ನಿಜಲ್ಲ, ಖಳರ ಭೀತಿಯು ನಮಗೆಳ್ಳಿನಿದಿಲ್ಲ ನಳಿನ ನಭನ ದಯದಿಂದ ಸುಳ್ಳಲ್ಲ. ಹರುದೋಷವಂತೇನ ನೀವಿಂದ ನುಡಿಗೆ ಕಲಿಬೇಳು ನಿಶ್ಚಯ ಸಂಗರದೊಳಗೆ. ಏ
ಸುಮನಸರೇ, ನೀವಾಡಿದ ಧೈರ್ಯದ ಮಾತುಗಳಿಂದ ನನಗೆ ಬಹಳ ಸಂತೋಷವಾಗಿದೆ. ಅಮೃತ ಪಾನಿಗಳು ತ್ರೈಮೂರ್ತಿ ಕೃಪಾ ಪೋಷಿತರು ಆದ ನಮಗೆ ದುರುಳರ ಬಗ್ಗೆ ಭಯಪಡುವ ಅಗತ್ಯವೇ ಇಲ್ಲ ಎಂದು ನೀವು ನುಡಿ ಆಡಿದ ಅಕ್ಷರವೇ ಸತ್ಯ ಆಗಿದೆ. ಆದುದರಿಂದ ಈ ಸುಧರ್ಮ ಸಭೆಯನ್ನು ಇಲ್ಲಿಗೆ ಮುಕ್ತಾಯಗೊಳಿಸೋಣ.
ಮನುಷ್ಯ ಪಾರ್ಶ್ವಮನದಿ ತಿಳಿದು.
ಏನಿದು ಆಶ್ಚರ್ಯ! ನಾಡನ್ನು ತೊರೆದು ಕಾಡನ್ನು ಸೇರಿ ತಪೋ ನಿರತನಾದಂತಹ ಈ ಮುನಿ ಸುಭಾಷಕನಿಗೆ ಒಮ್ಮಿಂದೊಮ್ಮೆಗೆ ತಪೋಭಂಗ. ಬಾನಿನಲ್ಲಿ ಹಾರಬೇಕಾದಂತಹ ಪಕ್ಷಿಗಳೆಲ್ಲವೂ ಧರೆಗುರುತ್ತಾ ಇದೆ. ಪ್ರಾಣಿಗಳ ಹಾಹಾಕಾರ ಈ ರೀತಿಯಾದರೆ ಆಗಬೇಕಾದರೆ ಏನು ಕಾರಣ, ಏನು ಏನು ಎಂಬುದಾಗಿ ನಾನ್ಯಾಕೆ ಚಿಂತಿಸಲಿ? ಇದೆಯಲ್ಲ ದಿವ್ಯ ದೃಷ್ಟಿ, ನೋಡುತ್ತೇನಂತೆ.
ಸರಿಗೆ ಬರೀ ಹೊರವನು ವಿರಜಬಳ ವರದ ಪವಿಂದ್ರೊಳರೆಬುದೇ.
ಏನು? ದಿತಿ ಸುತೆಯಾದಂತಹ ಮಾಲಿನಿ ಯೋಗ್ಯಳಾದ ಪುತ್ರನನ್ನು ಪಡೆಯಬೇಕೆಂಬ ಉದ್ದೇಶದಿಂದ ತಪಸ್ಸನ್ನು ಆಚರಿಸುತ್ತಾ ಇದ್ದಾಳೆ. ಈ ರೀತಿಯಾಗಿ ತಪಸ್ಸನ್ನು ಆಚರಿಸುವುದು ಎಂದಾದರೆ.
ಇಳೆಯ ಕಮುಕರನ ಕಂಡರೆ ಮೋಗಿದ ತುಳಿಯರು ತಪಕಿನ್ನು ವಿಘ್ನಾವತಗರು ಚೆಲುವಿಕೆ ಯೌವನದಿಂದ ಯೌವನದಿಂದ ಆ. ಆ ಆ ಆ.